ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಒಂದು TET, GPSTR, HSTR ಮತ್ತು PSTRಗೆ ಯಾವೆಲ್ಲ ದಾಖಲಾತಿಗಳನ್ನ ರೆಡಿ ಮಾಡ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ನೀಡ್ತಾ ಇದ್ದೀವಿ. ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಇದು Vidyasharade online classes. TET, GPSTR ಮತ್ತು HSTRಗೆ ಹೊಸ ಬ್ಯಾಚ್ ಕೋರ್ಸನ್ನು ಆರಂಭ ಮಾಡಿರುವಂಥದ್ದು. ಪ್ರತಿದಿನ ಲೈವ್ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಉಚಿತ PDF notes ಕೊಡ್ತೀವಿ. ಹಿಂದಿನ ಪರೀಕ್ಷೆಗಳ ಒಂದು ಪ್ರಶ್ನೋತ್ತರ ವಿಶ್ಲೇಷಣೆ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ ಮತ್ತು ಲೈವ್ ಕ್ಲಾಸ್ ಮಿಸ್ ಆದವರಿಗೆ ರೆಕಾರ್ಡಿಂಗ್ ಕ್ಲಾಸಸ್ ಸಹಿತ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಸ್ಟಡಿ ಮಟೀರಿಯಲ್ಲು, ಟೆಸ್ಟು ಇವೆಲ್ಲ ಇರುವಂಥದ್ದು. ಇದು ಫೀಸ್ ಬಂದ್ಬಿಟ್ಟು 1500 ಇರುತ್ತೆ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗ್ಬೋದು. ಈಗ ಈ GPSTR ಮತ್ತು HSTR, PSTR ನೇಮಕಾತಿ ಆರಂಭ ಆಗ್ತಾ ಇರುವಂಥದ್ದು HK ವಿಭಾಗದಲ್ಲಿ ಮತ್ತು ನಾನ್ HK ವಿಭಾಗದಲ್ಲಿ ಯಾವೆಲ್ಲ ದಾಖಲಾತಿಗಳನ್ನ ನಾವು ರೆಡಿ ಮಾಡಿ ಇಟ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ನೀಡಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಯಾಕಂದ್ರೆ ಎಲ್ಲ ಒಂದು ದಾಖಲಾತಿಗಳನ್ನ ಫೋಟೋಗಳನ್ನು ತೋರಿಸ್ತೀವಿ ಯಾವ ರೀತಿ ಇರುತ್ತೆ ಅಂತ. ಮೊದಲಿಗೆ ನೀವು ಒಂದು ಶೈಕ್ಷಣಿಕ ದಾಖಲಾತಿಗಳು ಅಂತಂದಾಗ SSLC ಆಗಿರ್ಬೋದು, PUC, ಆಮೇಲೆ ನಿಮ್ಮದು BA ಅಥವಾ BSc, ಇವೆಲ್ಲ ಮಾರ್ಕ್ಸ್ ಕಾರ್ಡ್ಗಳು ನಿಮ್ಮ ಹತ್ರ ಇರಬೇಕು. ಕಾನ್ವೊಕೇಶನ್ ಅನ್ನ ಯಾರೆಲ್ಲ BAದ್ದು ಮತ್ತು B.Edದು ಯಾರೆಲ್ಲ ಒಂದು ಕಾನ್ವೊಕೇಶನ್ಗಳನ್ನ ತೆಗೆಸ್ಕೊಂಡಿಲ್ಲ, ಕಾನ್ವೊಕೇಶನ್ ಇಂಪಾರ್ಟೆಂಟು. ಕಾನ್ವೊಕೇಶನ್ ಭಾಳ ಪ್ರಾಬ್ಲಮ್ ಆಗಿತ್ತು ಲಾಸ್ಟ್ ಟೈಮು, ಆ ಕಾನ್ವೊಕೇಶನ್ನ ತೆಗೆಸಿಟ್ಕೊಳ್ಳಿ. ಆಮೇಲೆ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ನಿಮ್ಮದು ಸೆಮಿಸ್ಟರ್ ಇತ್ತು ಅಂದ್ರೆ ಸೆಮಿಸ್ಟ್ರು, ನಾನ್ ಸೆಮಿಸ್ಟರ್ ಇತ್ತು ನಾನ್ ಸೆಮಿಸ್ಟ್ರು. ಆಮೇಲೆ D.Ed ಆದವರು ಸಹಿತ, D.Ed ಆದವ್ರಿಗೂ ಸಹಿತ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದನ್ನ ತಗೊಳ್ಳಿ. ಭಾಳಷ್ಟು ಜನ ಕೇಳ್ತಾ ಇದ್ರಿ ಪಾಸಿಂಗ್ ಸರ್ಟಿಫಿಕೇಟ್ ನಡೆಯುತ್ತೆ ಅಂತ. ಪಾಸಿಂಗ್ ಸರ್ಟಿಫಿಕೇಟ್ ಅವ್ರು ತೆಗೆದುಕೊಳ್ಳಲ್ಲ, ಅದಕ್ಕಾಗಿ ಕಾನ್ವೊಕೇಶನ್ ಬೇಕು. ಇವೆಲ್ಲ ಆದ ನಂತರ ನೀವು ಜಾತಿ ಆದಾಯ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ ನಿಮ್ಗೆ ಅಪ್ಲೈ ಆಗಿತ್ತು ಅಂದ್ರೆ ಗ್ರಾಮೀಣ ಮೀಸಲಾತಿ, ಯೋಜನಾ ನಿರಾಶ್ರಿತ, ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಏನ್ ಮಾಡ್ಬೇಕು ಅಂದ್ರೆ ನೀವು ತೆಗೆಸಿ ಇಟ್ಕೋಬೇಕು. ಇದಾದ ನಂತರ ಒಂದು ಮಾಜಿ ಸೈನಿಕ ನೀವೇನಾದರೂ ಸೈನ್ಯದಲ್ಲಿ ಒಂದು ಕೆಲಸ ಮಾಡಿ ಬಂದಿದ್ರಿ ಅಂತಂದ್ರ, ಆಮೇಲೆ ತೃತೀಯ ಲಿಂಗಿಗಳು, ಥರ್ಡ್ ಜೆಂಡರು, ಅಂಗವಿಕಲರ ಪ್ರಮಾಣ ಪತ್ರ, ಹೈದರಾಬಾದ್ ಕರ್ನಾಟಕ HK ಪ್ರಮಾಣ ಪತ್ರ. ಈ ಎಲ್ಲಾ ಡಾಕ್ಯುಮೆಂಟ್ಸ್ಗಳನ್ನ ಏನ್ ಮಾಡ್ಬೇಕು, ನೀವು ರೆಡಿ ಮಾಡಿ ಇಟ್ಕೋಬೇಕು. ಈ ಶೈಕ್ಷಣಿಕ ಪ್ರಮಾಣ ಪತ್ರಗಳ ಅಲ್ಲದೆ ನಿಮಗೆ ಅಪ್ಲೈ ಆಕಿತ್ತು ಕನ್ನಡ ಮೀಡಿಯಮ್, ಆಮೇಲೆ ಯೋಜನಾ ನಿರಾಶ್ರಿತ, PDP, ಆಮೇಲೆ ಗ್ರಾಮೀಣ, ಜಾತಿ ಆದಾಯ ಪ್ರಮಾಣ ಪತ್ರ, ಇವೆಲ್ಲವೂ ಸಹಿತ ನಿಮಗೆ ಎಲ್ಲ ರೆಡಿಯಾಗಿ ಇಟ್ಕೋಬೇಕು. ಯಾಕಂದ್ರೆ ಕಾಲ್ಫಾರ್ಮ್ ಆದ ನಂತರ ಇವುಗಳನ್ನೆಲ್ಲ ನೀವು ತೆಗಿಸ್ಬೇಕು ಅಂತಂದ್ರೆ ಸಾಕಷ್ಟು ಟೈಮ್ ಹಿಡಿಯತ್ತೆ, ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕಾಗಲ್ಲ. ಯಾಕಂದ್ರೆ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆನೆ ಏನಾಗಿರ್ಬೇಕು ಹತ್ರ ಇವೆಲ್ಲ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇರಬೇಕು. ನೋಡಿ, ಯಾವ ನಮೂನೆಯಲ್ಲಿ ನಾವು ಡಾಕ್ಯುಮೆಂಟ್ಸ್ ಅನ್ನ ತಕ್ಕೋಬೇಕು ಅನ್ನುವಂಥದ್ದನ್ನ ಲಾಸ್ಟ್ ಟೈಮ್ 2022 ಅಲ್ಲಿ ಏನ್ GPSTR ನೇಮಕಾತಿ ಆಗಿತ್ತು, ಅವಾಗ ಅವ್ರು ಕೊಟ್ಟಿರುವಂತದ್ದು. ಇಲ್ಲಿ SC ಮತ್ತು ST, SC ST ನಮೂನೆ ಡಿ ಅಲ್ಲಿ, ಹಿಂದುಳಿದ ವರ್ಗ ಅಂದ್ರ ಪ್ರವರ್ಗ ಕೆಟಗರಿ 1 ಅವರು ನಮೂನೆ ಇ ಅಲ್ಲಿ, ಆಮೇಲೆ 2A, 2B, 3A, 3B ಇವರು ನಮೂನೆ ಎಫ್ ನಲ್ಲಿ, ಆಮೇಲೆ HK ದವರು ಯಾವ ರೀತಿಯ ಒಂದು ಪ್ರಮಾಣ ಪತ್ರಗಳನ್ನ ನಮೂನೆಯಲ್ಲಿ ತೆಗೆಸ್ಕೊಳ್ಬೇಕು ಅನ್ನುವಂಥದ್ದನ್ನ ಅವ್ರು ಕೊಟ್ಟಿದ್ರು. ಅದೇ ಪ್ರಕಾರ ನೀವು ತೆಗೆಸ್ಕೋಬೇಕು. ಅದು ವರ್ಟಿಕಲ್ ರಿಸರ್ವೇಶನ್ ಆದಂತ ಹಾರಿಜಾಂಟಿಕಲ್ ರಿಸರ್ವೇಶನ್, ಅಡ್ಡ ಮತ್ತು ಸಮತಲ ಮೀಸಲಾತಿ ಅಂತ ಕರೀತೀವಿ. ಇಲ್ಲಿ ಮಾಜಿ ಸೈನಿಕರಿಗೆ 10% ರಿಸರ್ವೇಶನ್ ಇರುವಂತದ್ದು, 10% ರಿಸರ್ವೇಶನ್ ಇರುತ್ತೆ. ಆಮೇಲೆ ಅಂಗವಿಕಲರಿಗೆ 5%. ನೋಡ್ರಿ, ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಾರಲ್ಲ, ಈ ಒಂದು ಡೇಟ್ ಇರುವಂತ ಒಂದು ಪ್ರಮಾಣ ಪತ್ರಗಳನ್ನೇ ತಗೋಕೊಳ್ಳಿ. ನಿಮ್ಗೆ ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಇರಬೇಕು ಅಂತ. ಇನ್ನ PDP ಅವರು, ಯೋಜನಾ ನಿರಾಶ್ರಿತರವ್ರಿಗೆ 5%, ಗ್ರಾಮೀಣ 25%, ಕನ್ನಡ ಮೀಡಿಯಂ ಅವ್ರಿಗೆ 5% ಮೀಸಲಾತಿ ಇರುತ್ತೆ. ಮಹಿಳಾ ಅಭ್ಯರ್ಥಿ 50%. ನೋಡ್ರಿ, 100 ಸೀಟ್ ಇದ್ದು ಅಂತಂದ್ರೆ ಕಾಲ್ಫಾರ್ಮ್ದಲ್ಲಿ 50 ಸೀಟು ಕಂಪ್ಲೀಟ್ ಆಗಿ ಒಂದು ಮಹಿಳೆಯರಿಗೆ ಇರುವಂತದ್ದು. ಇನ್ನು ತೃತೀಯ ಲಿಂಗಿಗಳಿಗೆ 1%. ಲಾಸ್ಟ್ ಟೈಮ್ ನೀವೆಲ್ಲ ಪೇಪರ್ ಓದಿರ್ಬೋದು, ತೃತೀಯ ಲಿಂಗಿಗಳು ಸಹಿತ ಒಂದು ಟೀಚರ್ ಆಗಿ ಒಂದು ನೇಮಕಾತಿಯನ್ನ ಆಗಿದ್ರು. ಇದು ಹಾರಿಜಾಂಟಿಕಲ್ ರಿಸರ್ವೇಶನ್ ಯಾರಿಗೆ ಎಷ್ಟಿರತ್ತೆ ಅಂತಿಕೊಂಡ ಇವೆಲ್ಲ ಒಂದು ಪ್ರಮಾಣ ಪತ್ರಗಳನ್ನು ತೋರಿಸ್ತೀವಿ ನಿಮಗೆ. ನೋಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳು ನಮೂನೆ ಡಿ ಅಲ್ಲಿ ತಹಶೀಲ್ದಾರ್ ಕೊಡುವಂತ ಒಂದು ಪ್ರಮಾಣ ಪತ್ರವೆಲ್ಲ ನಮೂನೆ ಡಿ ಇಲ್ಲಿ ನೋಡ್ಬೋದು. ನೀವು ನಮೂನೆ ಡಿ ತೋರಿಸಲ್ಲೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಇದು ಶಾಶ್ವತವಾಗಿ ಕೊಡುವಂತ ಒಂದು ಪ್ರಮಾಣ ಪತ್ರ. ಒಮ್ಮೆ ತೆಗಿಸ್ಕೊಂಡ್ರೆ ಹತ್ರ ನಿಮ್ಮ ಒಂದು ಜೀವಿತಾವಧಿವರೆಗೂ ಇದು ಮಾನ್ಯತೆಯನ್ನು ಹೊಂದಿರುವಂತದ್ದು. ಬೇರೆ ಪ್ರಮಾಣ ಪತ್ರ ಆದ್ರೆ ಒಂದು 5 ವರ್ಷದವರೆಗೆ ಇರುತ್ತೆ ಅವ್ರಿಗೆ. ಇದು SC ST ಆಯ್ತು. ಇನ್ನ ನಮೂನೆ ಇ ಅಲ್ಲಿ ಪ್ರವರ್ಗ 1 ನೋಡಿ, ಪ್ರವರ್ಗ 1ದವರಿಗೆ ಹಿಂದುಳಿದ ವರ್ಗಗಳ ಪ್ರವರ್ಗ 1ದವರಿಗೆ ಸೇರಿದಂತ ಅಭ್ಯರ್ಥಿಗಳಿಗೆ ನೀಡುವಂತ ಒಂದು ಪ್ರಮಾಣ ಪತ್ರ ನಮೂನೆ ಇ ತಹಶೀಲ್ದಾರ್ ಅವರು ಕೊಡುವಂತದ್ದು. ಇನ್ನ ನಮೂನೆ ಎಫ್ ಇಲ್ಲೇ ಕೆಳಗಡೆ ಐತ್ ನೋಡ್ರಿ, 33/2002ರಲ್ಲಿ ನಿರ್ದಿಷ್ಟಪಡಿಸಿದಂತ ಒಂದು ಮೇಲು ಸ್ತರದ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಅಂತಿಕೊಂಡ ನಮೂನೆ ಎಫ್ ಅವರು ಈ ಪ್ರಮಾಣ ಪತ್ರ ತಕೋಬೇಕು. ಯಾರು? 2A, 2B, 3A, 3B ಜಾತಿಗೆ ಸೇರಿದಂತವ್ರು ನಮೂನೆ ಇ ಅಲ್ಲಿ ಎಫ್ ಅಲ್ಲಿ ತೆಗೆದುಕೊಳ್ಬೇಕು.
ಇನ್ನ ಜನರಲ್ ಮೆರಿಟ್ ಅಭ್ಯರ್ಥಿಗಳಿಗೆ ಅಂದ್ರೆ ಮೇಲುಸ್ತರಕ್ಕೆ ಸೇರಿಲ್ಲ ಅಂದ್ರೆ GM ಅಲ್ಲಿ ಯಾರು ಅಪ್ಲಿಕೇಶನ್ ಮಾಡ್ತಿರ್ತಾರಲ್ಲ, ಅಂದ್ರ ಯಾರಿಗಾದ್ರೂ ಜಾಬ್ ಇತ್ತು ಅಂದ್ರೆ 8 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಲಿಮಿಟ್ ಇತ್ತು ಅಥವಾ ಅವ್ರ ಏನ್ ಜನರಲ್ ಅಲ್ಲಿ ಹಾಕಿರ್ತಾರಲ್ಲ ಅವರು ಮೇಲುಸ್ತರಕ್ಕೆ ಸೇರಿಲ್ಲ ಹತ್ತಿಕೊಂಡು ಈ ಪ್ರಮಾಣ ಪತ್ರವನ್ನು ತಗೋಬೇಕು. ಮೇಲುಸ್ತರಕ್ಕೆ ಸೇರಿಲ್ಲ ಅಂತಂದ್ರ ವಿಶೇಷವಾಗಿ ಈ ಒಂದು ಉನ್ನತ grade A, group A, group B ಹುದ್ದೆಗಳಾಗಿದ್ರ ಅಥವಾ ಈ ಒಂದು ರಾಷ್ಟ್ರಪತಿ, ರಾಜ್ಯಪಾಲರು, MLA, MP ಅವ್ರ ಮಕ್ಕಳು ಏನಾದ್ರು ಅಪ್ಲಿಕೇಶನ್ ಹಾಕೋರಿದ್ರು ಅಂತಂದ್ರ ಅವರು ಮೇಲುಸ್ತರಕ್ಕೆ ಬರ್ತಾರೆ. ನಾವು ಅವ್ರ ಅಲ್ಲ ಹತ್ತಿಕೊಂಡು ಏನ್ ಪ್ರಮಾಣ ಪತ್ರವನ್ನು ಕೊಡ್ತೀವಲ್ಲ, ಇದು ಏನು ಅಂತ ಮೇಲುಸ್ತರಕ್ಕೆ ಸೇರಿಲ್ಲ ಅನ್ನುವಂತ ಒಂದು ಪ್ರಮಾಣ ಪತ್ರ. ಇಲ್ಲೇ ಅದು ಯಾವ ರೀತಿ ಮಾಡೆಲ್ ಐತಿ ಅನ್ನುವಂಥದ್ದು ನೋಡ್ಕೊರಿ. ನಮ್ಮನ್ನೇ ಒಂದು ಹತ್ತಿಕೊಂಡು ಕರಿತಿದ್ನ. ಇದನ್ನು ಸಹಿತ ನಿಮಗೆ ಕೊಡುವಂತವ್ರು ತಹಶೀಲ್ದಾರ್ ಕೊಟ್ಟಾರ. ಯಾರು ಕೊಡ್ತಾರೋ ಅನ್ನೋಂತ ಕೊಟ್ಟಾರ, ತಹಶೀಲ್ದಾರ್ ಅವ್ರು ಕೊಡ್ತಾರೋ ಹತ್ತಿಕೊಂಡ. ಇನ್ನ ಅಂಗವಿಕಲರ ಒಂದು ಪ್ರಮಾಣ ಪತ್ರ, ಅಂಗವಿಕಲರ ಪ್ರಮಾಣ ಪತ್ರವನ್ನು ತೆಗೆಸ್ಬೇಕು. ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಆ ಥರ ಇದು ಅನ್ವಯ ಆಗುವಂತದ್ದು 40ಕ್ಕಿಂತ ಒಂದು ಕಡಿಮೆ ಇಲ್ಲ ಅಂದ್ರೆ 40 ಮೇಲೆ ಅಂಗವಿಕಲ ಇದು ಹತ್ತಿಕೊಂಡು ಹಾಕುವಂತದ್ದು ನೋಡ್ರಿ. ಮಾಜಿ ಸೈನಿಕರಿಗೆ 10%, ಅಂಗವಿಕಲರಿಗೆ 5%, PDP ಯೋಜನಾ ನಿರಾಶ್ರಿತರಿಗೆ 5%, ಆಮೇಲೆ ಗ್ರಾಮೀಣ ಅಭ್ಯರ್ಥಿಗಳಿಗೆ 25%. ನೋಡಿ, ಇದು ಯಾರ್ದು ಅಂತಂದ್ರ ಯೋಜನೆಯ ನಿರ್ವಸಿತರಾದ ಅಭ್ಯರ್ಥಿಗೆ 5% ಏನ್ ಮೀಸಲಾತಿ ಐತಲ್ಲ ಅವರ ಒಂದು ಪ್ರಮಾಣ ಪತ್ರ ತಹಶೀಲ್ದಾರ್ ಕೊಡುವಂತದ್ದು. ಇದು 2001ರಿಂದ ಪ್ರಾರಂಭ ಆಗಿರುವಂತದ್ದು ಯೋಜನಾ ನಿರಾಶ್ರಿತರಿಗೆ ಒಂದು ಪ್ರಮಾಣ ಪತ್ರ. ಇದನ್ನ ನೀವು ತೆಗಿಸಿಟ್ಕೋಬೇಕು. ನೋಡಿ, ಇದನ್ನೆಲ್ಲ ನಿಮಗೆ ಬೇಕು ಅಂತ ನಿಮಗೆ ಟೆಲಿಗ್ರಾಮ್ ಚಾನಲ್ ಹಾಕ್ತೀನಿ PDF ಗಳನ್ನ, ಅಲ್ಲಿಂದ ಪ್ರಿಂಟ್ ತಕ್ಕೋಬಹುದು. Vidyasharade education world Telegram channel ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೈತೆ, ಅಲ್ಲಿ ನೋಡ್ಕೋಬಹುದು. ಇನ್ನು ಅಂಗವಿಕಲರಿಗೆ, ಅಂಗವಿಕಲರ ಒಂದು ಪ್ರಮಾಣ ಪತ್ರ ಯಾವ ರೀತಿ ಇರತ್ತೆ, ವೈದ್ಯಕೀಯ ಮಂಡಳಿ ಕೊಡುವಂಥದ್ದು ಇದನ್ನ. ದೃಷ್ಟಿಮಾಂದ್ಯತೆ, ಚಲನವಲನ ವೈಕಲ್ಯ, ಎರಡೂ ತೋಳುಗಳು ಪೀಡಿತರಾದಂಥ ಮತ್ತು ಮೆದುಳಿನ ಪಾರ್ಶ್ವವಾಯು ಎದ್ದು ಕಾಣುವಂತ ಅಂಗವಿಕಲತೆ ಹೊಂದಿದ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ದೃಷ್ಟಿಮಾಂದ್ಯತೆ, ಚಲನವಲನ ವೈಕಲ್ಯ, ಮೆದುಳಿನ ಪಾರ್ಶ್ವವಾಯು ಇವೆಲ್ಲ ಎದ್ದು ಕಾಣುವ ರೀತಿ ಇದ್ದು ಅಂತಂದ್ರ ಅವ್ರಿಗೆ ಬಿಟ್ಟು ಉಳಿದವರಿಗೆ ಕೊಡುವಂಥದ್ದು ಇದು ಒಂದು ಪ್ರಮಾಣ ಪತ್ರ, ಅಂಗವಿಕಲ ಪ್ರಮಾಣ ಪತ್ರ. ನೋಡಿ, ಇದು ಬಂದ್ಬಿಟ್ಟು ಒಂದು ಹೈದರಾಬಾದ್ ಕರ್ನಾಟಕ HK certificate ಯಾರು ತಕ್ಕೋಬೇಕು, 2013ರಿಂದ ಪ್ರಾರಂಭ ಆಗಿರುವಂತದ್ದು, 2014ರಿಂದ ಕೊಡ್ಲಿಕ್ಕತ್ತಿದ್ರು ಅವ್ರು ತೆಗೆದುಕೊಳ್ಳುವಂತ ಒಂದು ಪ್ರಮಾಣ ಪತ್ರ. ಅಂದ್ರ ನಾವು ಅಲ್ಲಿನ ಒಂದು ಸ್ಥಳೀಯ ವ್ಯಕ್ತಿಗಳು ಆಗಿದೀವಿ, ಅಲ್ಲೇ ಶಾಲೆಯನ್ನು ಕಲ್ತಿದೀವಿ, ನಮ್ಮ ತಂದೆ ತಾಯಿಯ ಒಂದು ಆಸ್ತಿ ಅಲ್ಲೇ ಐತಿ ಅನ್ನುವಂಥದನ್ನ ನೋಡ್ಕೊಂಡು ತಹಶೀಲ್ದಾರ್ ಅವ್ರು ಕೊಡುವಂಥದ್ದು, ಅಸಿಸ್ಟೆಂಟ್ ಕಮಿಷನರ್ ಕೊಡುವಂಥದ್ದು ಇದು ಅರ್ಹತಾ ಪ್ರಮಾಣ ಪತ್ರ ಮತ್ತು ಸ್ವಗ್ರಾಮ ಪ್ರಮಾಣ ಪತ್ರ, ಇವೆರಡನ್ನೂ ಸಹಿತ ನೀವು ತೆಗಿಸಬೇಕು. 29/1/2014ರಿಂದ HK certificate ಇದು. HK ಭಾಗದಲ್ಲಿ ಏನಾದ್ರು ಹಾಕೋರಿದ್ರೆ ಅವ್ರು ತೆಗಿಸ್ಕೋಬೇಕು ಕಂಪ್ಲೀಟ್ ಆಗಿ. ಇನ್ ಬಂದ್ಬಿಟ್ಟು ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ ನೋಡ್ರಿ, ಇಲ್ಲೆಲ್ಲ ಹಾಕಿದಾರ ಡೇಟು, ಅಧಿಸೂಚನೆ, ಸರ್ಕಾರದ ಆದೇಶಗಳು. ಪ್ರೆಸೆಂಟ್ ಆಗಿರುವಂತದ್ದು 2008, 4/1/2008. ಗ್ರಾಮೀಣ ಅಭ್ಯರ್ಥಿ ಬಹಳ ಜನ ಕೇಳ್ತಾರೆ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ. ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಹಿನೂ ಇರ್ತೈತಿ ಕಂಪ್ಲೀಟ್ ಆಗಿ. ಮುಖ್ಯೋಪಾಧ್ಯಾಯರದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇಬ್ಬರದು ಇರ್ತೈತಿ. ಕನ್ನಡ ಮಾಧ್ಯಮದಲ್ಲಿ ಕೇವಲ ಮುಖ್ಯೋಪಾಧ್ಯಾಯರದು ಮಾತ್ರ ಇರ್ತೈತಿ. ನೋಡ್ರಿ, ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ. ನೀವು ಹಳ್ಳಿಯಲ್ಲಿ ಶಾಲೆ ಕಲ್ತಿದ್ರಿ ಹತ್ತಿಕೊಂಡು 1ರಿಂದ 10ನೇ ತರಗತಿ. ಇನ್ನು ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಅಭ್ಯರ್ಥಿಗೆ ಇದನ್ನ ಕೊಡುವಂತದ್ದು ಒಂದು ಶಾಲೆಯ ಒಂದು ಮುಖ್ಯ ಗುರುಗಳು. ಇದು ಸಹಿತ 2008 ಇತ್ತೀಚಿನ ಆದೇಶ. ಅಲ್ಲಿ ನೀವು ಎಲ್ಲಿಂದ ಎಲ್ಲಿವರೆಗೂ ಕಲ್ತಿದ್ರಲ್ಲ 1ರಿಂದ 10ನೇ ತರಗತಿ, ಆ ಎಲ್ಲಾ ಶಾಲೆಗಳಲ್ಲಿ ತೆಗಿಸ್ಬೇಕಾದಂತ ಒಂದು ಪ್ರಮಾಣ ಪತ್ರಗಳು ಇವು. ಇವುಗಳನ್ನ ತೆಗಿಸಿ ಇಟ್ಕೋಬೇಕು. ಈ ರೀತಿ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ರೆಡಿ ಇಟ್ಕೋಬೇಕು. ಆಮೇಲೆ ಕಾಲ್ಫಾರ್ಮ್ ಆದ ನಂತರ ಒಂದು ಓಡಾಡೋಕ್ಕಿಂತ ಈಗಲೇ ಫ್ರೀ ಇದ್ದ ನೀವು ತೆಗಿಸಿಟ್ಕೊಂಡು, ಯಾಕಂದ್ರೆ 2 ತಿಂಗಳಲ್ಲಿ ಸದ್ಯದಲ್ಲಿ ಒಂದು TET ಆದ ನಂತರ ಕಾಲ್ಫಾರ್ಮ್ ಮಾಡುವಂಥದ್ದು. HKದಲ್ಲಿ 5600, ನಾನ್ HK 5000 ಮತ್ತು ಅನುದಾನಿತ ಶಾಲೆಗಳಲ್ಲಿ 5000ಕ್ಕಿಂತ ಜಾಸ್ತಿ ಕರೆಯುವಂಥದ್ದು. ಈ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರೆ ನಿಮಗೆ ಈಜಿ ಆಗುವಂಥದ್ದು. ಇದಿಷ್ಟು ಇವತ್ತಿನ ಒಂದು ಕ್ಲಾಸು. ಯಾವೆಲ್ಲ ದಾಖಲಾತಿಗಳು ಇರಬೇಕು, ಯಾಕಂದ್ರೆ ಲಾಸ್ಟ್ ಟೈಮ್ ಬಹಳ ಒಂದು ಕನ್ಫ್ಯೂಸ್ ಆಗಿತ್ತು, ಅದಕ್ಕೆ ಕುರಿತು ಇನ್ನೊಂದು ವಿಡಿಯೋ ಮಾಡ್ತೀನಿ ನಿಮಗೆ. ಯಾವುದು ಒಂದು ತಂದೆ ಅಥವಾ ಗಂಡನ ಜಾತಿ ಆದಾಯ ಪ್ರಮಾಣ ಪತ್ರ ಮಹಿಳೆಯರಿಗೆ ಯಾವ್ದು ಅವರು ರೆಡಿ ಮಾಡಿ ಇಟ್ಕೋಬೇಕು ಅಂತ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು ಅಂತಕೊಂಡ. ಇದು vidyasharade ಇದು ಆನ್ಲೈನ್ ಕ್ಲಾಸಸ್ ಹೊಸ ಬ್ಯಾಚ್ ಕೋರ್ಸು. ಜಾಯಿನ್ ಆಗುವಂಥವ್ರು ಇದ್ರಿ ಅಂತಂದ್ರೆ ಒಂದು 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.